ವ್ಯಾಪಕ ಮಳೆಯ ಹಿನ್ನೆಲೆಯಲ್ಲಿ ಶಾಲೆಗಳಿಗೆ ರಜೆ. ದಾಂಡೇಲಿಯಲ್ಲಿ ಟ್ಯೂಷನ್ ಕೇಂದ್ರಗಳಿಗೆ ಯಾಕಿಲ್ಲ ರಜೆ? ಕಳೆದ ಒಂದು ವಾರದಿಂದ ನಿರಂತರವಾಗಿ ಸುರಿಯುತ್ತಿರುವ ಮಳೆಯ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಮಾನ್ಯ ಜಿಲ್ಲಾಧಿಕಾರಿಯವರು ಮೊನ್ನೆ ನಿನ್ನೆಯೂ ಕೊಟ್ಟಂತೆ ನಾಳೆ ಜುಲೈ ಹತ್ತೊಂಬತ್ತರ ಶುಕ್ರವಾರವೂ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ನೀಡಿದ್ದಾರೆ. ಮಕ್ಕಳ ಆರೋಗ್ಯದ ಹಿತದೃಷ್ಟಿಯಿಂದ ಶಾಲೆಗಳಿಗೆ ರಜೆ ನೀಡಿರುವುದು ಉತ್ತಮ. ಆದರೆ ದಾಂಡೇಲಿಯಲ್ಲಿ ಶಾಲೆಗಳಿಗೆ ರಜೆ ನೀಡಿದರೂ ಕೂಡ ಟ್ಯೂಷನ್ ಕೇಂದ್ರಗಳು ಮಾತ್ರ ನಿರಂತರ ನಡೆಯುತ್ತಿದೆ. ರಕ್ಕಸ ಮಳೆ ಬಂದರೂ ಟ್ಯೂಷನ್ ಕೇಂದ್ರಗಳು ಮಾತ್ರ ನಡೆಯುತ್ತಲೇ ಇದೆ. ಮಕ್ಕಳು ಟ್ಯೂಷನ್ ಕೇಂದ್ರಕ್ಕೆ ಹೋಗುವ ಸಂದರ್ಭದಲ್ಲಿ ಅಥವಾ ಬರುವ ಸಂದರ್ಭದಲ್ಲಿ ಏನಾದರೂ ಅನಾಹುತವಾದರೆ ಅದಕ್ಕೆ ಹೊಣೆ ಯಾರು ಎನ್ನುವ ವಿಚಾರ ಟ್ಯೂಷನ್ ನಡೆಸುವವರು ಮಾಡಬೇಕಾಗಿದೆ.